ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ತುಲಾ ರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಿದ್ದರೆ ಸೊ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಸೊ ನಂಬರ್ನ ಸೆಂಡ್ ಮಾಡುತ್ತೆ. ಸೊ ಕಾರ್ಡ್ಸ್ನ ಶಫಲ್ ಮಾಡಿದಾಗ ತುಲಾ ರಾಶಿಯವರಿಗೆ first card two of cups ಬಂದಿದೆ. ಸೊ ನೋಡಿ, ಸೆಪ್ಟೆಂಬರ್ ಸೆವೆಂತ್ಗೆ ನಿಮಗೆ ನಿಮ್ಮ ಏನು ಹೇಳ್ತೀವಿ ಲೆವೆನ್ ಲೆವೆನ್ ಎ ಎಮ್ಗೆ ಗ್ರಹಣ ಸಂಭವಿಸುತ್ತೆ. ಸೊ ಎಕ್ಲಿಪ್ಸ್ ಮೂಮೆಂಟ್ಸ್ ಅಂತ ಹೇಳ್ತೀವಿ ನಾವು ಯೂನಿವರ್ಸಲ್ಲಿ. ಸೊ ನಿಮ್ಗೆ ಯಾರಾದರೂ ಇಷ್ಟ ಇದ್ದರೆ ಅಥವಾ ಇನ್ ಕೇಸ್ ನೀವು ಅರೇಂಜ್ ಮ್ಯಾರೇಜೇ ಆಗಿರ್ಬೋದು, ನೀವು ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಸೊ ಹಣ ಮ್ಯಾನಿಫೆಸ್ಟ್ ಮಾಡಿ ಅಥವಾ ರಿಲೇಷನ್ಶಿಪ್ ಮ್ಯಾನಿಫೆಸ್ಟ್ ಮಾಡಿ, ಎನಿಥಿಂಗ್ that will happening ಅಂತ ಹೇಳ್ತೀವಿ. ಯಾಕಂದರೆ two of cups first card ಇರೋದ್ರಿಂದ ಸೊ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ ಅಂತ ಹೇಳ್ತೀವಲ್ವ, ಆ ಥರ ಲೈಫಲ್ಲಿ ಏನಾದರೂ ಬೇಕಿದ್ದರೆ ಆಲ್ರೆಡಿ ಆಗೋಗಿದೆ ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಅದು ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಟೂ ಆಫ್ ಕಪ್ಸ್ ಕೆಲವರಿಗೆ ಖಂಡಿತ ನಿಮ್ಗೆ ಯಾರಾದರೂ ಬಂದು ಪ್ರಪೋಸ್ ಮಾಡ್ಬೋದು ಅಥವಾ ನೀವೇ ಯಾರಿಗಾದರೂ ಪ್ರಪೋಸ್ ಮಾಡ್ಬೋದು. ಬಟ್ ಒಂದು ಕಾಷನ್ ಏನು ಹೇಳ್ತೀನಿ ಅಂದರೆ, ಕ್ವೀನ್ ಆಫ್ ಸೋರ್ಡ್ಸ್ ಕಾರ್ಡ್ ಬಂದಿದೆ. ಅದು ಅದರ್ ಪರ್ಸನ್ನ ನೀವು ರಿಜೆಕ್ಟ್ ಮಾಡ್ಬೋದು ಅಥವಾ ನಿಮ್ಮನ್ನು ಅವ್ರು ರಿಜೆಕ್ಟ್ ಮಾಡ್ಬೋದು, ಅದನ್ನು ಹೇಳ್ತೀನಿ ಕೆಲವ್ರಿಗೆ. ಬಟ್ ಎಲ್ಲರ ಲೈಫಲ್ಲಿ ರಿಜೆಕ್ಷನ್ ನಡೆಯುತ್ತೆ ಅಂತ ಇಲ್ಲ. ಕ್ವೀನ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಸ್ಟಾರ್ಟಿಂಗಲ್ಲಿ ನಿಮ್ಮನ್ನು ರಿಜೆಕ್ಟ್ ಮಾಡಿ ಮತ್ತೆ ನಿಮ್ಮನ್ನು ಒಪ್ಕೊಳ್ಬೋದು, ಅದನ್ನು ನಾನು ಹೇಳ್ತೀನಿ. ಯಾಕಂದರೆ ಥರ್ಡ್ ಕಾರ್ಡ್ ಹೈರ್ಪೆಂಟ್ ಕಾರ್ಡ್ ಬಂದಿದೆ. ಹೈರ್ಪೆಂಟ್ ಕಾರ್ಡ್ is ನಾವು ಮದುವೆ ರಿಲೇಷನ್ಶಿಪ್ ಕಾರ್ಡ್ ಅಂತ ಹೇಳ್ತೀವಿ. ಯಾರಾದರೂ ಮದುವೆ ಫಿಕ್ಸ್ ಆಗ್ಬೋದು. ತುಂಬ ಪಾಸಿಟಿವ್ ರೀಡಿಂಗ್ ಅಂತ ಹೇಳ್ತೀನಿ. Fourth card four of cups ಇದೆ. Fifth card four of pentacles ಬಂದಿದೆ. ಮೇ ಬಿ ಕೆಲವ್ರಿಗೆ ಕೆಲವೊಂದು ನಾನು ಹೇಳ್ತೀನಿ, ರಿಲೇಷನ್ಶಿಪ್ ಇರೋರಿಗೆ ಫೋರ್ ಆಫ್ ಕಪ್ಸ್ ಅಂತ ಫೋರ್ ಆಫ್ ಪೆಂಟಿಕಲ್ಸ್ ಎರಡೂ ಒಟ್ಟಿಗೆ ಕಾರ್ಡ್ ಬಂದಾಗ ಅದರ್ ಪರ್ಸನ್ ಕೆಲವೊಂದು ಹ್ಯಾಬಿಟ್ಸ್ ಅಥವಾ ಅಥವಾ ಅವ್ರು ಮಾತಾಡೋ ರೀತಿ, ತೊಗೊಳ್ಳೋ ಡಿಸಿಷನ್, ನಡ್ಕೊಳ್ಳೋ ವ್ಯವಹಾರ ಸಮಥಿಂಗ್ ಇರಿಟೇಟ್ ಮಾಡೋಕ್ಕೆ ಸ್ಟಾರ್ಟ್ ಆಗ್ಬೋದು. ನೀವು ಇರಿಟೇಷನ್ ಅಂತ ಸ್ಟಾರ್ಟ್ ಆಗ್ಬೋದು ನಿಮಗೂ ಅದರ್ ಪರ್ಸನ್ಗೂ ಅಂತ ನಾನು ಹೇಳ್ತೀನಿ. ಇನ್ನು ಕೆಲವ್ರಿಗೆ ಮೇ ಬಿ ನಿಮಗೆ ಅದರ್ ಪರ್ಸನ್ದಿಂದ ತುಂಬ ಇರಿಟೇಷನ್ ಅಂತ ಅನ್ಸೋರಿಗೆ ಅಥವಾ ಅವ್ರು ಕಂಡ್ರೆ ಆಗಲ್ಲ ಅನ್ನೋ ವ್ಯಕ್ತಿ ಜೊತೆನೇ ರಿಲೇಷನ್ಶಿಪ್ಪಲ್ಲಿ ಹೋಗ್ಬೋದು, ಅವ್ರ ಮೇಲೆ ನಿಮಗೆ ಲವ್ ಆಗ್ಬೋದು ಅಂತ ನಾನು ಹೇಳ್ತೀನಿ. ಸ್ವಲ್ಪ ವಿಯರ್ಡ್ ಅಂತ ಅನಿಸುತ್ತೆ ಕೆಲವೊಮ್ಮೆ ನೋಡಿ. ಕೆಲವೊಂದು ಏನು ಹೇಳ್ತೀವಿ ರಿಲೇಷನ್ಶಿಪ್ಸ್ ಎಲ್ಲ ಜಗಳದಿಂದ ಸ್ಟಾರ್ಟ್ ಆಗುತ್ತೆ, ಹೇಟ್ನಿಂದ ಸ್ಟಾರ್ಟ್ ಆಗುತ್ತೆ, ಹೇಟ್ರೇಟಿಂದ. ಆ ಥರ ಸಿಚುವೇಶನ್ ನೋಡೋಕೆ ಇಲ್ಲಿ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಫೋರ್ ಆಫ್ ವಾಂಡ್ಸ್ ಮತ್ತು ನೈಟ್ ಆಫ್ ಕಪ್ಸ್ ಕೂಡ ಕಾರ್ಡಿದೆ ನನಗೆ, ತ್ರೀ ಆಫ್ ಕಪ್ಸ್ ಕೂಡ ಕಾರ್ಡಿದೆ. ಇನ್ ಕೇಸ್ ನಿಮ್ಮದೇನಾದರೂ ಬ್ರೇಕಪ್ಸ್ ಆಗಿದೆ, ನಾನು ಹೇಳಿದ್ದೀನಲ್ವ, ನೀವು ಯಾರಿಗಾದರೂ ಅಪ್ರೋಚ್ ಮಾಡಿದರೆ, ರಿಲೇಷನ್ಶಿಪ್ಪಲ್ಲಿದ್ದರೆ ಬ್ರೇಕಪ್ ಆಗಿದ್ದರೂ ರೀಕನ್ಸಿಲೇಷನ್ ಆಗುತ್ತೆ, ರಿಜೆಕ್ಟ್ ಮಾಡಿದರೂ ಮತ್ತೆ ಅದೇ ವ್ಯಕ್ತಿನೇ ನಿಮ್ಮ ಹತ್ರಕ್ಕೆ ಬರ್ತಾರೆ ಅಂತ ನಾನು ಹೇಳ್ತೀನಿ. ಲವ್ನ ಆ್ಯಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ನಾನು ಹೇಳ್ಬೋದು. ತ್ರೀ ಆಫ್ ಕಪ್ಸ್ ಕಾರ್ಡಿರೋದ್ರಿಂದ ಮೇ ಬಿ ಮೇಷ ರಾಶಿಯವ್ರ ಜೊತೆ ನಿಮ್ಮ ಪ್ಯಾಚಪ್ ಆಗ್ಬೋದು, ಅಥವಾ ನೀವು ಅರೇಂಜ್ ಮ್ಯಾರೇಜ್ಗೆ ಏನಾದರೂ ನಿಮ್ಮ ಮನೇಲಿ ನೋಡ್ತಾ ಇದ್ದರೆ ಮೇಷ, ಕುಂಭ ಅಥವಾ ಮಿಥುನ್ ರಾಶಿಯಲ್ಲಿರೋರು ಯಾರಾದರೂ, ಅಥವಾ ಕನ್ಯಾ, ಯಾವುದೇ ರಾಶಿ ಆಗಿರ್ಬೋದು, ಬಟ್ ಸ್ಟಿಲ್ ಕಾರ್ಡಲ್ಲಿ ಶೋ ಆಗ್ತಿರೋದ್ರನ್ನ ಆ ರಾಶಿಯವ್ರನ್ನ ಯಾರಾದರೂ ಬರ್ಬೋದು ನಿಮಗೆ ಹುಡುಗಿ ನೋಡೋಕ್ಕೆ, ಹುಡುಗ ನೋಡೋಕ್ಕೆ ಹೋಗ್ಬೋದು. ಲೈಕ್ ವಯಸ್ಸು ವರ್ಷ ಅಂತ ಹೇಳ್ತೀನಿ, ಮದುವೆ ಫಿಕ್ಸ್ ಆಗ್ಬೋದು ಅಂತ ಹೇಳ್ಬೋದು. ಸೊ ಮದುವೆ ಫಿಕ್ಸ್ ಆದಮೇಲೆ ನೀವು ಕನ್ಫ್ಯೂಸ್ ಆಗ್ಬೋದು ಅಥವಾ ಅದರ್ ಪರ್ಸನ್ ಕನ್ ಕನ್ಫ್ಯೂಸ್ ಆಗ್ಬೋದು ಅಂತ ಹೇಳ್ಬೋದು. ಫೂಲ್ ಕಾರ್ಡ್ ಕೂಡ ಇದೆ. ಕೆಲವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಇರ್ಬೋದು ಅಂತ ಅನಿಸುತ್ತೆ. ಥಿಂಕ್ ಲಾಜಿಕಲಿ ಅಂತ ನಾನು ಹೇಳ್ತೀನಿ. ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ಇದೆ. ಸೊ ಲಾಜಿಕ್ಲಿ ನೀವು ಹೋಗಿ ಅಂತ ಹೇಳ್ತೀನಿ. ಈ ಯಾವುದಕ್ಕೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಚಾನ್ಸಸ್ ಅಂತ ಹೇಳ್ಬೋದು. ಯಾರಿಗಾದ್ರೂ ನೀವು ಅಪ್ರೋಚ್ ಮಾಡ್ತೀರಾ ಅಂದರೆ ಖಂಡಿತವಾಗ್ಲೂ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇದೆ. ಅದ್ರ ಜೊತೆಗೆ ಸ್ಟಾರ್ಟಿಂಗ್ ತ್ರೀ ಮಂತ್ಸ್ ನಿಮ್ಮನ್ನು ರಿಜೆಕ್ಟ್ ಮಾಡಿದರು, ಸೊ ಖಂಡಿತವಾಗ್ಲೂ ನೆಕ್ಸ್ಟು ಫೋರ್ತ್ ಮಂತಲ್ಲಿ ಮತ್ತೆ ಅವರಾಗ ಅವರೇ ನಿಮ್ಮ ಹತ್ರಕ್ಕೆ ಬರ್ತಾರೆ ಅಂತ ಕಾರ್ಡ್ಸಲ್ಲಿ ಶೋ ಆಗ್ತಾಯಿದೆ. ಇನ್ ಕೇಸ್ ನೀವು ಯಾರ ಜೊತೆ ಏನಾದರೂ ಮದುವೆ ಆಗೋಕ್ಕೆ ಅಪ್ರೋಚ್ ಮಾಡಬೇಕು ನಿಮ್ಮ ಮನೆ ಕಡೆಯಿಂದ ಅಂತ ಅಂದ್ಕೊಂಡ್ರು, ಸ್ಟಾರ್ಟಿಂಗಲ್ಲಿ ಅವ್ರ ಫ್ಯಾಮ್ಲಿ ಮೆಂಬರ್ಸು ರಿಜೆಕ್ಟ್ ಮಾಡೋ ಚಾನ್ಸಸ್ ಇರುತ್ತೆ ಕೆಲವ್ರಿಗೆ. ಸೊ ನೀವು ರಿಜೆಕ್ಟ್ ಮಾಡಿದರೆ ಸುಮ್ಮನಾಗಿ ನಿಮ್ಮ ಪಾಡಿಗೆ ನೀವಿರಿ. ಸೊ ನಿಮಗೇನು ಬೇಕೋ ಅದು ನಿಮ್ಮ ಮನೆವರೆಗೂ ಬಾಗಿಲವರೆಗೂ ಹುಡ್ಕೊಂಡು ಬರುತ್ತೆ ಅಂತ ನಾನು ಹೇಳ್ತೀನಿ. Because cards ತುಂಬ ಪಾಸಿಟಿವ್ ಆಗಿರೋದ್ರಿಂದ. ಬಟ್ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಮೈಂಡಲ್ಲಿ ಏನಾದರೂ ನೆಗೆಟಿವ್ ಥಿಂಕಿಂಗ್ ಇದ್ದರೆ, ಓವರ್ ಥಿಂಕಿಂಗ್ ಇದ್ದರೆ, ನೆಗೆಟಿವ್ ಥಿಂಕ್ ಮಾಡ್ತಾಯಿದ್ರೆ ಅದೂ ಮ್ಯಾನಿಫೆಸ್ಟ್ ಆಗುತ್ತೆ. ಅಂದರೆ ಅದೂ ಯೂನಿವರ್ಸ್ ನಿಮಗೆ ಕೊಡುತ್ತೆ. ಹುಷಾರಾಗಿರಿ, ಏನೇ ಥಿಂಕ್ ಮಾಡಿ ಪಾಸಿಟಿವ್ ಥಿಂಕ್ ಮಾಡಿ ಅಂತ ಹೇಳ್ತೀನಿ. ಎಲ್ಲ ಪಾಸಿಟಿವ್ ಆಗುತ್ತೆ. So thank you.